ವಿಧಾನ ಪರಿಷತ್ತಿನ ಕಲಾಪದಲ್ಲಿ ಸದಸ್ಯ ಯುಬಿ ವೆಂಕಟೇಶ್ ಅವರು ಗಂಭೀರ ವಿಷಯ ಪ್ರಸ್ತಾಪ ಮಾಡುತ್ತಿದ್ದ ಸಂದರ್ಭದಲ್ಲಿ ಎದ್ದು ನಿಂತ ವಿಪಕ್ಷ ನಾಯಕ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಉಪಮುಖ್ಯಮಂತ್ರಿ D,K Shivakumar ಅವರು ಯಾವಾಗ ಗಡ್ಡ ತೆಗೆಯುತ್ತಾರೆ ಅಂತ ಪ್ರಶ್ನೆ ಮಾಡಿದ್ರು. D,K Shivakumar ಅವರು ಮುಖ್ಯಮಂತ್ರಿ ಆದ ಮೇಲೆಯೇ ಗಡ್ಡ ತೆಗೆಯೋದು ಅಂತ ರವಿಕುಮಾರ್ ಅವರು ಈ ಚರ್ಚೆಗೆ ಸೇರಿಸಿದ್ರು. ಗಡ್ಡ ಕುರಿತ ಚರ್ಚೆಯನ್ನ D,K Shivakumar ಅವರು ಯಾವ ಪ್ರತಿಕ್ರಿಯೆಯನ್ನು ನೀಡದೆ ಆಲಿಸಿದ್ದು ವಿಶೇಷವಾಗಿತ್ತು.
ಯಾರಲ್ಲೂ ಚರ್ಚೆ ಇಲ್ಲ. ಆದರೆ ಚರ್ಚೆ ಇರ್ತಾ ಇರೋದು ಕೆಳಮನೆಯಲ್ಲಿ, ಮೇಲ್ಮನೆಯಲ್ಲಿ, ರಾಜ್ಯದಲ್ಲಿ, ಮಾಧ್ಯಮದ ಮಧ್ಯೆ. ಅವ್ರು ಬಿಟ್ಟಿರುವಂಥ ಗಡ್ಡ ಯಾವಾಗ ತೆಗಿತಾರೆ ಅಂತ ಹೇಳುವಂಥ ಒಂದು ಕುತೂಹಲ ಇದೆ. ಆ ಗಡ್ಡ ತೆಗೆಯುವ ದಿವಸಗಳು ಬೇಗ ಬರಲಿ ಅಂತ ಅನೇಕರು ಆಸೆ ಪಡ್ತಾ ಇದ್ದಾರೆ.
ಏ ಮಾತಾಡ್ರಿ, ಮಾತಾಡ್ಲವ್ರಿ, ಇರ್ಬೇಕು ನಡು ನಡು.
ಉಪಮುಖ್ಯಮಂತ್ರಿಗಳು ಯಾವುದೋ ಒಂದು ನಿರ್ಧಾರದಿಂದ ಗಡ್ಡ ಬಿಟ್ಟಿದ್ದಾರೆ ಅಂತ ಜನರಲ್ ಚರ್ಚೆ. ಪ್ರಜಾಪ್ರಭುತ್ವದಲ್ಲಿ ವ್ಯಕ್ತಿಯೊಬ್ಬನ ವೈಯಕ್ತಿಕ ವಿಚಾರಗಳು ಸಾರ್ವಜನಿಕ ಸಮಸ್ಯೆ ಅಲ್ಲ. ಆದರೆ ಸಾರ್ವಜನಿಕ ವ್ಯಕ್ತಿಯೊಬ್ಬನ ವೈಯಕ್ತಿಕ ವಿಚಾರಗಳು ಕೂಡ ಸಾರ್ವಜನಿಕವಾಗಿ ಚರ್ಚೆ ಆಗ್ತದೆ ಅನ್ನೋದನ್ನು ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಒಂದು ನಿಮಿಷ ರೀ, ಒಂದು ನಿಮಿಷ ಕಡೆ ಮಾತಾಡಿ, ಕಡೆ ಮಾತಾಡಿ.
ಏಯ್ ಶರವಣ, ಏನು ಶರವಣ್ಣ ನೀನು?
ಆ ಕಾರಣಕ್ಕೆ ಇವತ್ತು ರಾಜ್ಯದಲ್ಲಿ ಚರ್ಚೆ ಆಗ್ತಿರೋದು ಉಪಮುಖ್ಯಮಂತ್ರಿಗಳು ಯಾವುದೋ ಒಂದು ನಿರ್ದಿಷ್ಟ ಗುರಿಯನ್ನು ಇಟ್ಟುಕೊಂಡು ಒಂದು ಸಹಮತದ ಜೊತೆಯಲ್ಲಿ ಗಡ್ಡ ತೆಗೆಯುವುದನ್ನು ಮುಂದೂಡಿದ್ದಾರೆ ಅಂತೇಳಿ ಒಂದು ಚರ್ಚೆ ಆಗ್ತಿದೆ. ಆ ಗಡ್ಡ ತೆಗೆಯುವ ದಿವಸಗಳು ಯಾವತ್ತು ಬರ್ತದೆ ಅಂತ ಅವ್ರು ಹೇಳಿದ್ರು ಕೇಳುವ ಖುಷಿ ನಮ್ಗೆ, ಕುತೂಹಲ, ಖುಷಿ ಅಲ್ಲ ಕುತೂಹಲ.
ಅಲ್ಲ, ನೀವು ಗಡ್ಡ ಪೂರನೂ ಬಿಡಂಗಿಲ್ಲ, ಪೂರ ತೆಗಿಯಂಗಿಲ್ಲ ನೀವು.
ನಾವು ಬೇಕಾದಾಗ ತೆಗೆದು ಬಿಡ್ತೇವೆ, ಇದು ಹಾಗಲ್ಲ, ಇದು ನಿರ್ದಿಷ್ಟ ಉದ್ದೇಶ ಇಟ್ಕೊಂಡೇ ಗಡ್ಡ ಇಟ್ಟಿದ್ದು.
ರೈಟ್ ರೈಟ್,
ಜನತೆಗಾಗಿ ರಾಜ್ಯದ ಸುತ್ತ ಓಡಾಡಿ ಓಡಾಡಿ ಪುರ್ಸೊತ್ತಿಲ್ಲ
ಗಡ್ಡ ತೆಗೆದೇ ಇರುವಂತ ಸಭಾಪತಿಯವರೇ,
ಗಡ್ಡದ ಬಗ್ಗೆ ಯಾಕೆ
ಬಿಡ್ತಾರೆ. ಗಡ್ಡ
ಚರ್ಚೆ ರಾಜ್ಯದಲ್ಲಿ
ಮಾತಾಡ್ತೀಯಮ್ಮ?
ಸುದ್ದಿ ಯಾಕೆ ಸ್ವಾಮಿ ನಿಮ್ಗೆ?
ಇರುವುದೇನೆಂದ್ರೆ, ಅಲ್ಲ, ರಾಜ್ಯದಲ್ಲಿ ಚರ್ಚೆ ಇರುವುದೇನೆಂದ್ರೆ ಉಪಮುಖ್ಯಮಂತ್ರಿಗಳು ಯಾವ ಉದ್ದೇಶಕ್ಕೋಸ್ಕರ ಗಡ್ಡ
ನಿಮ್ಗೆ ಯಾಕೆ ಗಡ್ಡ ಸುದ್ದಿ?
ಆಯ್ತಾಯ್ತು ಆಯ್ತು ಆಯ್ತು ಆಯ್ತು
ಬಿಟ್ಟಿದ್ದಾರೋ ಆ ಉದ್ದೇಶ ಈಡೇರ್ತದ ಅನ್ನೋದೊಂದು ಚರ್ಚೆ.
ಆಯ್ತು, ಮುಂದೆ ನೋಡೋಣ.
ಆ ಉದ್ದೇಶ ನಿಗದಿತ ಸಮಯದಲ್ಲೇ ಈಡೇರ್ತದ ಅನ್ನೋದು ಮತ್ತೊಂದು ಕುತೂಹಲ.
ಆಯ್ತು ವೆಂಕಟೇಶ್ ಅವ್ರು.
ಸರಿಗ ನಾವ್ಯಾವುದೋ ಒಂದು ಫ್ಲೋನಲ್ಲಿ ಹೋಗ್ತಾ ಇರ್ತೀವಿ, ನಾವ್ಯಾವುದೋ ಒಂದು ಫ್ಲೋನಲ್ಲಿ ಹೋಗ್ತಾ ಇರ್ತೀವಿ,
ಆಯ್ತಾಯ್ತು ಆಯ್ತು ಆಯ್ತು, ಸಾಕು, ಕೊಟ್ಟಿನಲ್ಲ ಸಾಕು,
ನಾವ್ಯಾವುದೋ ಒಂದು ಫ್ಲೋರ್ನಲ್ಲಿ ಹೋಗ್ತಾ ಇರ್ತೀವಿ. ಇದನ್ನು ಕಟ್ ಮಾಡಬೇಕು ಅಂತ ಅವರು ಅದ್ವಿತೀಯ ಭಾಳ ಜಾಣರು. ನಮ್ಮ ಸೌತ್ ಕೆನರಾ ಅವರು ಭಾಳ ಜಾಣರು, ಅದರಲ್ಲಿ ಇವರು ಭಾಳ ಚಾಣಾಕ್ಷರು. ಇದನ್ನು ಕಟ್ ಮಾಡಬೇಕು, ಇವ್ರ ಮುಂದೆ ಹೋಗ್ಬಾರ್ದು.
ಮಾತಾಡಬೇಡಿ, ಕೇಳಿ. ನೀವು ನೋಡಿ ಕೈ ಮಾಡಿ ಕೊಡ್ತೀನಿ ನಾನು, ಅವ್ರು ಡಿಸ್ಟರ್ಬ್ ಆಗೋಲ್ಲ ಅಂತ ಕೊಡ್ತೀನಿ, ಮಾತಾಡಿ.
ಯಾವಾಗ ತೆಗಿತಾರೆ D,K Shivakumar ಅವ್ರ ಗಡ್ಡ ಅಂದ್ರೆ ಮುಖ್ಯಮಂತ್ರಿ ಆದ್ಮೇಲೆ.
ಯಾಕೆ ಅಷ್ಟು ತಲೆ ಕೆಡಿಸ್ಕೊಂಡ್ರಿ ನೀವು?
3,71,000
ಮುಖ್ಯಮಂತ್ರಿ ಆದ್ಮೇಲೆ ತೆಗಿತಾರೆ. ಮುಖ್ಯಮಂತ್ರಿ ಯಾವಾಗ ಆಗ್ತಾರೆ ಅನ್ನೋದು ನಮಗೆ ಕುತೂಹಲದ ವಿಷಯ ಆಗಿದೆ.
ರವಿಕುಮಾರ್ ಅವರೇ, ರವಿಕುಮಾರ್ ಅವರೇ, ನಿಮ್ಗೆ ಯಾಕೆ ಗಂಟದ ಬಗ್ಗೆ ಚಿಂತನೆ?
ಯಾವಾಗ ತೆಗಿತಾರೆ ಅಂತ.
ಅಲ್ಲ ಅಲ್ಲ, ಯಾಕೆ ಗಂಟದ ಬಗ್ಗೆ ಚಿಂತನೆ?
ಅವ್ರು ಮಾತಾಡೋವಾಗ ಹೇಳ್ತಾರೆ ಬಿಡ್ರಿ, ಅವ್ರು ಮಾತಾಡುವಾಗ ಹೇಳ್ತಾರೆ, ಇಲ್ಲೇ ಇದಾರಲ್ಲ.
ಏನಾದ್ರು ಅದಕ್ಕೆ ನೀವು ಏನೇನು ಇಷ್ಟ ಮಾಡ್ಕೊಂಡು ಚಿಂತೆ ಮಾಡಕ್ ಹೋಗ್ಬೇಡಿ.
ಸರಿಗ
ಈಕಿಗೆ ಯಾಕೆ ಬೇಕ್ರಿ ಗಡ್ಡದ್ದು? ನಿನಗೆ ಯಾಕೆ ಬೇಕು ಗಡ್ಡದ್ದು?
ಮತ್ತೆ ಗಡ್ಡ ಸುದ್ದಿ ಇವ್ರಿಗೆ ಯಾಕೆ?
ಕುತ್ಕೋ
ಇವ್ರು ನರೇಂದ್ರ ಮೋದಿ ಗಡ್ಡ ಬಿಟ್ಟಿಲ್ವಾ?
ಕೂಡ, ನೀ ಗಡ್ಡದ ನಿನ್ನ ಸಂಬಂಧ ಕೂಡ ನಿನಗೆ.
ಇವ್ರು ನರೇಂದ್ರ ಮೋದಿ ಗಡ್ಡ ಯಾವಾಗ ತೆಗಿತಾರೆ ಕೇಳಲಿ.
3,71,373 ಕೋಟಿ ರೂಪಾಯಿ ಈ ಒಂದು ಬಜೆಟ್ನಲ್ಲಿ ಯಾರ ಮೇಲೆ ತೆರಿಗೆ ಹಾಕಿಲ್ಲ ಸರ್. ಬರೀ ಮದ್ಯಪ್ರಿಯರ ಮೇಲೆ ಹಾಕಿದ್ದಾರೆ ಬಿಟ್ರೆ ಬಡ ಜನರ ಮೇಲೆ.